ಹಾಯ್ ಹಲೋ ನಮಸ್ಕಾರ ಎಂಚೆಲ್ಲರು ಮಾತೆಲ್ಲ ಸೌಖ್ಯ ಪಂದಿನ್ನಿವೆ. ಇಂದು ಅಂಗಾರೆ ಬೆಳ್ಳೆದ ಸಂತೆ ದಾನಿ ಮಲ್ತನ ವ್ಲಾಗ್ ಚೌತಿದ ಟೈಮ್ಡ್. ಈ ವ್ಲಾಗ್ ನಾನು ನನ್ನ ಕನ್ನಡ ಯೂಟ್ಯೂಬ್ ಚಾನಲ್ಡ್ ಪಾಡ್ದೆ. ಐಟ್ ಕೆಲವೆರ್ ಪಂಡೆರ್ ತುಳುಟ್ಲ ಪಾಡ್ಲ ಪಂದ್. ಸೊ ಅಂಚಾದ್ ತುಳುಟ್ ಮಲ್ತೊಂದು ಉಲ್ಲೆ. ಉಂದು ಎಂಕಲ್ನ ಧೂಮಾವತಿ ಟೈಗರ್ಸ್ ಪನ್ಪುನ ಟೀಮ್ ಒಂಜಿ ವ್ಯಕ್ತಿಗ್ ಹೆಲ್ಪ್ ಮಲ್ಪರೆಗೋಸ್ಕರ ಕಲೆಕ್ಷನ್ ಮಲ್ತೊಂದು ಉಲ್ಲೆರ್. ಸೊ ಎಡ್ಡೆ ಬೇಲೆ ಅತೆ, ಎಂಕಲೆಡ್ದ್ ಆಪುನಾತ್ ಬೇತೆಕ್ಲೆಗ್ ಹೆಲ್ಪ್ ಮಲ್ತುಂಡ ಎಡ್ಡೆ. ಸೊ ಎಂಕಲ್ ಯಾನ್ ಜಾಸ್ತಿ ಅದು ಇತ್ತೆ ಎಂಕಲ್ನ ಸ್ವಂತ ಇಲ್ಲ್ ಆಯಿ ಬೊಕ್ಕ ಯಾನ್ ಜಾಸ್ತಿ ಆದ್ ಅಂಗಾರನೆ ಬರ್ಪುನಿ. ಪೂರ ವಸ್ತುಲ ಒರಾನೆ ಪತ ಪೋಲಿ, ತರಕಾರಿ ಆವಡ್ ಮೀನ್ ಆವಡ್ ಇಜ್ಜಿ ಬೇತೆ ತಿಂಡಿ ಫ್ರೂಟ್ಸ್ ಓಲ ಪತ ಪೋಪುನಾಂಡ ಒರಾನೆ ಒಂಜಿ ಜಾಗರ್ದ್ ಪತ ಪೋಲಿ ಅತೆ. ಅಂಚ ಪಂದ್ ವಾರಗಿ ದಾದ ಪೂರ ವಸ್ತು ಬೋಡು ತೂಲೆ ಖರ್ಚಿಗ್ ಇಲ್ಲದ ಅವೆನ್ ಪೂರ ಪತೊಂದು ಪೋಪುನಿ. ಇನಿ ನೇಬರ್ ಆಂಟಿನೊಟ್ಟುಗು ಬೈದೆ. ಜಾಸ್ತಿ ಆದ್ ಯಾನ್ ಆರ್ನೊಟ್ಟುಗೆ ಬರ್ಪುನಿ, ದಾಯೆ ಪಂಡ ಆರೆಗ್ಲ ಸಂತೆಗ್ ಬರ್ರೆ ಇಪ್ಪುಂಡು, ಅಂಚಾದ್ ಒಟ್ಟುಗು ಬರ್ಪುನಿ. ಉಂದು ಎಂಕಲ್ನ ಬೆಳ್ಳೆದ ಮೀನುದ ಮಾರ್ಕೆಟ್. ಟೋಟಲ್ ಐನ್ ಜನ ಮೀನು ಮಾರುನಕುಲು ಉಲ್ಲೆರ್, ನಾಲ್ ಜನ ಮೀನು ಕ್ಲೀನ್ ಮಲ್ತ ಕೊರ್ಪುನಕುಲು ಉಲ್ಲೆರ್. ತೂಲೆ ಇನಿ ಮಸ್ತ್ ರಶ್ ಉಂಡು. ಅಂಚನೆ ಫ್ರೆಶ್ ಫ್ರೆಶ್ ಮೀನ್ಲ ಬೈದುಂಡು. ಉಂದು ಪೂರ ಬರ್ಪುನ ನಮನ ಮಲ್ಪೆಡ್ದ್ ಮಲ್ಪೆ ಬಂದರ್ದ್ ಇಂಚಿಗ್ ಬರ್ಪುನಿ. ಎಂಕಲ್ನ ಅಂಚಿಲ್ಲ ಮಾರೊಂದು ಬರ್ಪೆರ್, ಟೆಂಪೋಡು ನೆಟ್ ಗಾಡಿಡ್ ಪೂರ ಪಾಡೊಂದು ಬರ್ಪೆರ್. ಆಂಡ ಯಾನ್ ಜಾಸ್ತಿ ಗೆತೊನುಜಿ ಅಲ್ಪ, ದಾಯೆ ಪಂಡ ಮುಲ್ಪ ಫ್ರೆಶ್ ಫ್ರೆಶ್ ತಿಕ್ಕುಂಡತೆ. ಸೊ ಅಂಚಾದ್ ಆ ಒಂಜಿ ರೀಸನ್ಗೋಸ್ಕರ ಮೂಲೆ ಗೆತೊನ್ನ. ಬೊಕ್ಕ ಮುಲ್ಪ ಆಂಡ ಒಂಚೂರು ಕಮ್ಮಿಡ್ ತಿಕ್ಕುಂಡು, ಅಲ್ಪ ಆಂಡ ಅಕಲ್ನ ಒಂಚೂರು ಜಾಸ್ತಿ ಇಪ್ಪುಂಡು ರೇಟ್. ಮುಲ್ಪ ಒಂಚೂರು ಕಮ್ಮಿ ಆಪುಂಡು. ಒಂಚೂರು ಒಂಜಿ ರಡ್ಡ್ ಜಾಸ್ತಿ ಪಾಡ್ಲೆ ಪಂಡಲ ಒಂಜಿ ರಡ್ಡ್ ಜಾಸ್ತಿ ಎಲ್ಲ ಪಾಡುವೆರ್. ಬೊಕ್ಕ ಮುಲ್ಪ ಫ್ರೆಶ್ ಇಪ್ಪುಂಡತೆ ಮೀನು, ಮೇನ್ ಆದ್ ಎಂಕ್ಲೆಗ್ ಬೋಡಿಪ್ಪುನ ಫ್ರೆಶ್ ಇಪ್ಪುನ ಮೀನತೆ. ಸೊ ಅಂಚಾದ್ ಯಾನ್ ದಾದ ಪೂರ ಗೆತೊನುವೆ ಅಂದ್ ತೂಲೆ. ಮುರು ಏತ್ ಏತಿಯೇ ನೂದು. ಹಾ ಏತುಂಡೈಟ್ ಆಜಿ ಉಂಡಾ? ಹೌದಾದಿ? ಹಾ ಓ ಬಿಸಿ ರತ್ನಕ್ಕ ಇರ್ನ ಇರುಂಡ.
ಪೊಡಸಿಗೆಪ್ಪುಲೆ. ಮೂರು ಮೀನಿಗೆ ತಂದು ಕ್ಲೀನ್ ಮಲ್ಪರ ಅಲ್ಪ ಕೊರ್ದು ಬೇತೆ ಮೀನು ಬೇತೆ ಕಡೆ ಎರಡು ಹಣ್ಣೆಲ್ಲ ಉಂಡ ಪಂದ್ ಒಂಜಿ ರೌಂಡು ತೂಯೆ. ಎಂಕ್ ಬೋಡಪ್ಪುನಂಚಿತ್ತಿನ ಓಲ ಮೀನು ಇಜ್ಜಂಡ್. ಬೊಕ್ಕ ಒಂಜಿ ಒವ್ವ ಒಂಜಿ ಮೀನು ಗೆತ್ತೊಂಡೆ, ಎಂಕ್ ಐತ ಪುದರ್ ಸಮೇತ ಬರೊಂದಿಜ್ಜಿ ಒವು ಮೀನು ಪಂದ್. ಸೊ ಅಂಚ ಯಾನ್ ಅವೆನ್ ತೋಜಾರ ಆತಿಜಿ ನಿಕ್ಲೆಗ್. ರಡ್ಡ್ ನಮೂನೆದ ಮೀನು ಗೆತ್ತೊಂಡೆ. ಬೇತೆ ನಮೂನೆದ ಇತ್ತುಂಡು, ನಿಕ್ಲೆಗ್ ತೋಜ್ಪಾವೆ ತೂಲೆ. ಕ್ರಾಬ್ಸ್, ಪ್ರೌನ್ಸ್ ಬೊಕ್ಕ ಬಂಗುಡೆ ಪೂರ ಇತ್ತುಂಡು. ಬೂತಾಯಿ ಕಿನ್ಯ ಕಿನ್ಯ ಇತ್ತುಂಡು, ದಾದ ತರು ಬೂತಾಯಿ ದಾದನ ಪನ್ಪೆರತ, ಸೊ ಅವು ಇತ್ತುಂಡು. ಬಟ್ ಎಂಕ್ ಅವು ಬೊರ್ಚಿ ಪಂದಾಂಡ್. ಸೊ ಅಂಚಾದ್ ಯಾನ್ ಅವೆನ್ ಪೂರ ದಾಲ ಗೆತೊನ್ರ ಪೋತುಜಿ. ಅವು ಪೂರ ಆದ್ ಕ್ಲೀನ್ ಮಲ್ಪರ ಕೊರ್ದು ಯಾನ್ ಪಿದಾಯಿ ಬತ್ತೆ. ಪಿದಾಯಿ ಕೆಲವು ಐಟಮ್ಸ್ ಪೂರ ಗೆತೊನ್ಗ ಪಂದ್. ಈರುಳ್ಳಿ ಕೆ ಜಿಗ್ ಅರವತ್ತ ಎಪ್ಪತ್ತ ದಾನ ಪಂಡೆರ್. ಸೊ ಒಂಜಿ ರಡ್ಡ್ ಕೆ ಜಿ ಮುಟ್ಟ ಅವೆನ್ ಗೆತ್ತೊಂಡೆ. ಐದು ಬೊಕ್ಕ ಒಂಜಿ ತೌತೆ, ಒಂಜಿ ಬೀಟ್ರೂಟು, ಬೊಕ್ಕ ಒಂಜಿ ಬೆಂಡೆ, ಬೊಕ್ಕ ಇಂಚ ಪೂರ ಕೆಲವು ಐಟಮ್ಸ್ ಪೂರ ಗೆತ್ತೊಂಡೆ. ಗೆತ್ತೊಂದು ಆಯಿ ಬೊಕ್ಕ ಅವೆನ್ ಪೂರ ವ್ಲಾಗ್ಡ್ ಪಾಡ್ರ ವೀಡಿಯೋ ಮಲ್ಪರ ಆತಿಜಿ. ದಾಯೆ ಪಂಡ ಕೈಟ್ ಫುಲ್ ಇತ್ತುಂಡು, ಅವು ಮೊಬೈಲ್ ಪತ್ತೊಂದು ಮಲ್ಪರ ಬಂಗ ಆಪುಂಡತೆ. ಸೊ ಅಂಚಾದ್ ಮಲ್ಪರ ಆತಿಜಿ. ಏತ್ ಎಂಕ್ ಆ ವೀಡಿಯೋ ಕ್ಲಿಪ್ಪನ್ ಗೆಪ್ಪರ ಆತುಂಡು ಆತ್ ಮುಟ್ಟ ಪಾಡ್ದೆ ಯಾನ್. ಸೊ ಅವೆನ್ ಪೂರ ಪತ್ತೊಂದು ಬೋಡಿತ್ತಿನ ಪೂರ ಗೆತ್ತೊಂದು ಆಂಟಿಲ ಬತ್ತೆರ್. ಸೊ ಆಂಟಿನೆಲ್ಲ ಪರ್ಚೇಸ್ ಆಂಡ್. ಸೊ ಅಂಚಾದ್ ಪಿದಡಿಯ ನಮ ಬ್ಯಾಕ್ ಟು ಹೋಮ್. ಸೊ ಅಂಚ ಈತ್ ಎಂಕಲ್ನ ಊರುದ ಸಂತೆ. ಸೊ ಯಾನ್ ಈ ವ್ಲಾಗ್ನ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ನನ ನೆಕ್ಸ್ಟ್ ವ್ಲಾಗ್ಡ್ ತಿಕ್ಕಗ. ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದಕುಲು ದಯಮಲ್ತ್ ಸಬ್ಸ್ಕ್ರೈಬ್ ಮಲ್ಪುಲೆ ಅವೇ. Thank you, bye bye.